ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಹೇಳಿಕೆ ಖಂಡಿಸಿ ಬೃಹತ್ ಪ್ರತಿಭಟನೆ. ಕಂಪ್ಲಿ ಬಂದ್ ಹಿನ್ನೆಲೆಯಲ್ಲಿ ಅಂಗಡಿ ಮುಗ್ಗಟ್ಟುಗಳು ಬಂದ್. ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ಕರೆಗೆ ಸಂಪೂರ್ಣ ಬೆಂಬಲ ಸೂಚಿಸಿದ್ದಾರೆ. ಇನ್ನು ಮೆರವಣಿಗೆಗೆ ಶಾಸಕ ಜೆಎನ್ ಗಣೇಶ್ ಚಾಲನೆ ಕೊಟ್ಟಿದ್ದಾರೆ. ನಗರದ ಪ್ರಮುಖ ಬೀದಿಗಳಲ್ಲಿ ನೀಲಿ ಬಾಹುಟ ಹಾರಾಡಿದ್ದು, ಬಂದ್ ಹಿನ್ನೆಲೆಯಲ್ಲಿ ನಗರದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ಏರ್ಪಡಿಸಲಾಗಿದೆ. ಮಾರ್ಕೆಟ್ನಿಂದ ಅಂಬೇಡ್ಕರ್ ಸರ್ಕಲ್ವರೆಗೂ ಬೃಹತ್ ರ್ಯಾಲಿ ನಡೆಸಿದ್ದು, ಸಾವಿರಾರು ಜನ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದಾರೆ. ಅಂಬೇಡ್ಕರ್ ಸರ್ಕಲ್ನಲ್ಲಿ ಸಮಾವೇಶಗೊಂಡ ಮೆರವಣಿಗೆ ಅಮಿತ್ ಶಾ ಅವರು ಈ ಕೂಡಲೇ ಸಂಪುಟ ಸ್ಥಾನದಿಂದ ಕೆಳಗಿಳಿಯಬೇಕು ಹಾಗೂ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರು ಬಹಿರಂಗವಾಗಿ ಕ್ಷಮೆ ಕೇಳುವಂತೆ ದಲಿತ ಮುಖಂಡ ಎಸಿ ದಾನಪ್ಪ ಆಗ್ರಹಿಸಿದ್ದಾರೆ.
ಸಂವಿಧಾನ ಸಂರಕ್ಷಣಾ ಒಕ್ಕೂಟದ ವತಿಯಿಂದ ಇವತ್ತು ಕಂಪ್ಲಿ ಬಂದ್ ಕರೆಯನ್ನ ಯಶಸ್ವಿಯಾಗಿ ನಾವಿವತ್ತು ಮಾಡಿದ್ದೇವೆ. ಈ ಮಾಧ್ಯಮಗಳ ಮುಖಾಂತರ ಅಮಿತ್ ಶಾ ಇವರಿಗೆ ನಾವು ಒಂದು ಸಂದೇಶವನ್ನ ಬಹುಜನರಾದ ನಾವು ಕೊಡ್ತಾ ಇದ್ದೇವೆ. ಅಮಿತ್ ಶಾ ಅವರು, ಅಮಿತ್ ಶಾ ಅನುಯಾಯಿಗಳು ಕಿವಿಗೊಟ್ಟು ಕೇಳಿಸ್ಕೋಬೇಕು. ದಯಮಾಡಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳಿದ್ರೆ ಫ್ಯಾಷನ್ ಆಗ್ಬಿಟ್ಟಿದೆ ನಿಮಗೆ. ದೇವ್ರ ಹೆಸರು ಹೇಳಿದ್ರೆ ಏಳು ಜನ್ಮ ಪುಣ್ಯ ಸಿಗುತ್ತೆ ಅಂತ ಹೇಳಿ ಮೋಟ್ಯತೆ ಬಿತ್ತಾಕ ಪಾರ್ಲಿಮೆಂಟ್ ನಲ್ಲಿ ಹೇಳ್ತಾ ಇದೀ, ನಿನಗೆ ನಾಚಿಕೆ ಆಗೋದಿಲ್ಲ? ನೀನು ಸಂವಿಧಾನದ ಪ್ರಕಾರನೇ ಮಾತಾಡ್ಬೇಕಲ್ಲಿ ಪಾರ್ಲಿಮೆಂಟಿನಲ್ಲಿ. ದೇವರು ಧರ್ಮ ಇದ್ರೆ ನಿನ್ನ ಮನೆಗೆ ಇಟ್ಕೋಬೇಕು. ಒಬ್ಬ ಅಮಿತ್ ಶಾ, ಒಬ್ಬ ಮನುವಾದಿ, ಒಬ್ಬ ಧಾರ್ಮಿಕವಾದಿ, ಒಬ್ಬ ಗಡಿಪಾರು ಆಗಿರ್ತಕ್ಕಂಥ ವ್ಯಕ್ತಿ, ಒಬ್ಬ ಕಟಕ, ಅವರು ನಮ್ಮ ಪ್ರಪಂಚದ ನಾಲೆಡ್ಜ್ ವ್ಯಕ್ತಿ ಆಗಿರ್ತಕ್ಕಂಥ ಅಂಬೇಡ್ಕರ್ ಬಗ್ಗೆ ನೀನ್ ಹಿಂಗ್ ಮಾತಾಡ್ತೀಯ ಅಂತಂದ್ರೆ ನಮಗೆ ಎಷ್ಟು ತೊಂದರೆ ಆಗಬಹುದು, ತಕರಾರು ಆಗ್ಬೋದು. ನಿಮಗೆ ದಲಿತರು ಓಟ್ ಬೇಕಾಗಿಲ್ಲ, ನಿಮಗೆ ನಮ್ಮ ದಲಿತರನ್ನೇ ಜೈ ಶ್ರೀರಾಮ್ ಅಂತ ಕೂಗಿಸ್ತಕ್ಕಂಥ ವ್ಯವಸ್ಥೆಯನ್ನು ನೀವು ತರಬೇಕಂತ ನೋಡ್ತಾ ಇದ್ದೀರಿ, ಆಗೋದಿಲ್ಲ. ಇವತ್ತು ನಾವೆಲ್ಲ ವಿದ್ಯಾವಂತರಾಗ್ತದ್ವಿ. ಅಮಿತ್ ಶಾ ಅವರೇ, ನೀವು ರಾಜೀನಾಮೆ ಕೊಡೋವರಿಗೆ ನಾವು ಬಿಡೋದಿಲ್ಲ. ನಮ್ಮ ದಲಿತ ಸಂಘಟನೆಗಳು ಇವತ್ತು ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಮತ್ತು ಜಿಲ್ಲೆಗಳಲ್ಲಿ ಪ್ರತಿ ಹಂತ ಹಂತವಾಗಿ ಹೋರಾಟ ಮಾಡ್ತಾ ಇದ್ದೇವೆ. ದಲಿತರ ಒಂದು ಪೆಟ್ಟು ಹೆಂಗಿರ್ತಂತ ಇವಾಗ ನೀನು ನೋಡಿಕ, ನಮ್ಮನ್ನು ಕೆಣಕಿದ್ದಿ ನೀನು ನೀನು ನೋಡಿಕ. ಇನ್ನು ಮೇಲೆ ನಿನಗೆ ಯಾವುದೇ ರೀತಿಯ ಮಿನಿಸ್ಟರ್ ಚಾನ್ಸ್ ಕೂಡ ಕೊಡ್ಲಿಕ್ಕೆ ನಾವು ಸಿದ್ಧರಿಲ್ಲ. ಅದೇ ರೀತಿ ನಮ್ಮ ದಲಿತರ ಓಟ್ಗಳನ್ನ ನೀನು ಅಲ್ಲಿ ಪಡಿಬೇಕಾದ್ರೆ ಈ ಸಲ ನೀನು ಪಲ್ಟಿ ಪಲ್ಟಿ ಹೊಡಿಬೇಕಾಗ್ತದೆ. ಈ ಸಲ ನಮ್ಮ ದಲಿತರು ನಿನಗೆ ಅಲ್ಲಿ ಓಟ್ ಹಾಕಲ್ಲ. ನೀನು ನೀನು ಎಲ್ಲಿ ನಿಂದಿರ್ತಿ, ಗಾಂಧಿನಗರನೋ ಇನ್ಯಾವುದೋ ನಗರನೋ, ದಲಿತರು ಓಟ್ ಹಾಕಲ್ಲ. ಈ ನಿಟ್ಟಿನಲ್ಲಿ ಈ ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ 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 ಅಮಿತ್ ಶಾ ಹೇಳ್ತಾ ಇದ್ದೀನಿ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾ ಇದ್ರೆ ನಾವು ಕಂಪ್ಲಿ ಬಂದ್ ಮಾಡಿದ್ದೀವಿ, ಇನ್ನ ಹಂತ ಹಂತವಾಗಿ ಮಾಡ್ತೀವಿ ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾವು ಹೇಳಕ್ ಇಷ್ಟಪಡ್ತೀವಿ. ಅದೇ ರೀತಿ ಆ ಪಾರ್ಟಿಯಲ್ಲಿ ಇರ್ತಕ್ಕಂಥ ಕೆಲವು ಈ ಗೋಮುಖ ವ್ಯಾಘ್ರಗಳು ಏನಿದ್ದೀರಿ, ನಾವು ದಲಿತ ನಾಯಕರಂತಂದೇಳಿ ಆ ಪಾರ್ಟಿಯಲ್ಲಿ ನೀವು ಮಿನಿಸ್ಟರ್ಗಳಾಗಿರಿ, ಎಂ ಎಲ್ ಎಗಳಾಗಿರಿ, ಎಂ ಪಿಗಳಾಗಿದ್ದೀರಲ್ಲ, ಅದರಲ್ಲಿ ಕೆಲವು ಹೆಸರುಗಳನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಗೋವಿಂದರಾಜ್ ಕಾರಜೋಳ್, ಮತ್ತೆ ಚಲವಾದಿ ನಾರಾಯಣ ಸ್ವಾಮಿ, ರಮೇಶ್ ಜಿಗಜಿಣಗಿ, ನಾರಾಯಣ ಸ್ವಾಮಿ ಚಿತ್ರದುರ್ಗ. ಎಲ್ಲಿದ್ದೀರಪ್ಪ ನೀವು? ಅಂಬೇಡ್ಕರ್ ಅವಮಾನ ಆದ್ರೂ ಕೂಡ ನೀವು ಸುಮ್ಮನೆ ಇದ್ದೀರ ಅಂತಂದ್ರೆ ನಿಮ್ಗೆ ಅಧಿಕಾರ ಬೇಕು, ಅಂಬೇಡ್ಕರ್ ಬೇಡಲ್ಲ. ಆಗ್ಲಿ, ಮುಂದಿನ ದಿನಮಾನಗಳಲ್ಲಿ ನಿಮಗೆ ನಿಮಗೆ ಮುಂದಿನ ದಿನಮಾನಗಳ ಇದೇ ದಲಿತರು ನಿಮಗೆ ಪಾಠವನ್ನು ಕಲಿಸ್ತಾರೆ, ನಿಮಗೆ ಮನೆಗೆ ಕಲಿಸ್ತಾರೆ. ಈ ನಿಟ್ಟಿನಲ್ಲಿ ನಾವೆಲ್ಲ ದಲಿತರು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಂತ ಹೇಳ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಆತ್ಮೀಯ ಬಂಧುಗಳೇ, ಇವತ್ತು ಕಂಪ್ಲಿ ಸಂಪೂರ್ಣ ಬಂದ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಕೇಂದ್ರದ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ರವರು ಭಾರತದ ಹೃದಯ ಭಾಗವಾಗಿರ್ತಕ್ಕಂಥ ಪಾರ್ಲಿಮೆಂಟಿನಲ್ಲಿ ರಾಜ್ಯಸಭೆಯಲ್ಲಿ ಒಂದು ವಿಶೇಷ ಪ್ರಸ್ತಾವನೆ ಮಾಡುತ್ತಾ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಅನ್ನುವ ಹೆಸರು ಫ್ಯಾಷನ್ ಆಗಿಬಿಟ್ಟಿದೆ, ನೀವು ಅದ್ರ ಬದಲು ರಾಮನ ಹೆಸರು ಹೇಳಿದರೆ ಏಳು ಏಳು ಜನ್ಮದ ಪುಣ್ಯ ಬರ್ತತ್ತು ಅಂತಂದು ಹೇಳ್ತಾರ. ಮಾನ್ಯ ಅಮಿತ್ ಶಾ ರವರೇ, ನಿಮ್ಮ ರಾಮ ಏನ್ ಹೇಳ್ತಾನ? ನಿಮ್ಮ ರಾಮ ಏನ್ ಹೇಳ್ತಾನೆ ಹೇಳ್ರಿ ನನಗೆ. ನಿಮ್ಮ ರಾಮ ಅಜ್ಞಾನದ ಒಂದು ಸಂಕೇತ ಹೇಳ್ತಾನ, ನನ್ನ ಭೀಮ ಜ್ಞಾನದ ಸಂಕೇತ ಹೇಳ್ತಾನ. ನನ್ನ ಭೀಮ ಸರ್ವ ಜನ ಸುಖಿ ಭವ ಅಂತ ಹೇಳ್ತಾರ. ನಿಮ್ಮ ರಾಮ ಅವರು ಬೇರೆ ಇವರು ಬೇರೆ, ಅಸ್ಪೃಶ್ಯರು ವರ್ಣ ಭೇದ ಮಾಡ್ತಾರೆ. ಇದಕ್ಕೆ ನಮಗೆ ನಮಗೆ ಇದಿದೆ. ನೀವು ಈ ದೇಶದ ಸಂವಿಧಾನದ ಅಡಿಯಲ್ಲಿ, ಭಾರತದ ಸಂವಿಧಾನದ ಅಡಿಯಲ್ಲಿ, ಬಾಬಾ ಸಾಹೇಬರು ಬಡ್ಕೊ ಬರ್ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಘೋಷಣೆ ಮಾಡಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರವಾಗಿ ಮಾತಾಡ್ತಾ ಇದ್ದೀರಂದ್ರೆ ನಿಮ್ಮ ಮನುವಾದ ಎಷ್ಟಿದೆ? ನಿಮ್ಮ ಮನು ಸಂಸ್ಕೃತಿಯನ್ನು ಈ ದೇಶದಲ್ಲಿ ಜಾರಿ ಮಾಡಿ ಮತ್ತೆ ಈ ಹಿಂದಿತ್ತಲ್ಲ ಪರಕೆ ವ್ಯವಸ್ಥೆ, ಮಡಿಕೆ ವ್ಯವಸ್ಥೆ ತರ್ಬೇಕಂತ ಮಾಡಿದ್ದೀರಾ? ಅದು ಸುಳ್ಳು. ನಾವು ಎಚ್ಚೆತ್ತುಕೊಂಡಿದ್ದೇವೆ. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ನಾವು ನೂರ ನಲವತ್ತು ಕೋಟಿ ಜನ ನಾವು ಎಚ್ಚೆತ್ತುಕೊಂಡಿದ್ದೇವೆ. ನೀವು ಕೇವಲ ಮೂರು ಪರ್ಸೆಂಟ್ ಇರೋರು ನಮ್ಮನ್ನ ಆಳ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೆ ನಮ್ಮ ದೌರ್ಬಲ್ಯ. ಯಾಕಂತಂದ್ರೆ ಈ ಹಿಂದೆ ದನ ಮೇಸಕ್ ಬಂದಿರತಕ್ಕಂಥ ನೀವು ಹಿಂದೆ ಮಧ್ಯ ಪ್ರಾಂತ್ಯದಿಂದ ದನ ಮೇಸಕ್ ಬಂದು ನಮ್ಮ ಹಿರಿಯರಾಗಿರ್ತಕ್ಕಂಥ ಪೂಜ್ಯರು, ಹಿರಿಯ ಪೂಜ್ಯರಿಗೆ ಹೆಂಡ ಹೆಣ್ಣು ಸಹ ಒಂದು ಆಸೆ ತೋರಿಸಿ ನಮ್ಮ ದೇಶವನ್ನು ಕಬಳಿಸಿದ್ದೀರಿ. ಈ ಇದೇ ರೀತಿ ನೀವು ಮಾಡಿ ನಮ್ಮ ಅಂಬೇಡ್ಕರ್ನ್ನು ಕೂಡ ಸಹ ನೀವು ಮುಗಿಸಿದ್ದೀರಿ, ನಮಗೆ ಗೊತ್ತಿದೆ. ಆದ್ರೆ ನೀವು ಈ ಮೋಸದ ಆಟ ನಡೆಯೋದಿಲ್ಲ. ನೀವು ಈ ರೀತಿ ಏನಾದ್ರೂ ಅನ್ಕೊಂಡು ಈ ದೇಶನ ವಿಭಜನೆ ಮಾಡ್ಬೇಕಂತ ಅನ್ಕೊಂಡಿದ್ರೆ ನಿಮ್ಮ ಕನಸಿನ ಮಾತು. ನಾವು ಎಚ್ಚೆತ್ಕೊಂಡಿದ್ದೇವೆ. ನಿಮ್ಮನ್ನ ನಾವು ಓಡಿಸುವ ಮೊದಲೇ ನೀವು ಇದ್ದಂಗೆ ನಿಮ್ಮ ಮಧ್ಯ ಪ್ರಾಂತ್ಯಕ್ಕೆ ನೀವು ಹೋಗ್ಬಿಡಿ. ಯಾಕಂದ್ರೆ ನಮ್ಮ ದೇಶ ಇದು ನಮ್ದು, ನಾವು ಮೂಲ ನಿವಾಸಿಗಳು. ಈ ಭಾರತವನ್ನು ಎರಡು ಸಾವಿರದ ಒಂಬೈನೂರು ವರ್ಷಗಳ ಕಾಲದಿಂದಲೂ ಐದು ಸಾವಿರ ವರ್ಷಗಳ ಹಿಂದಿನಿಂದಲೂ ಈ ಭಾರತವನ್ನು ಭರತ ಖಂಡವಾಗಿ ಆಳ್ತಾ ಇದ್ದಂತ ಈ ನಮ್ಮ ಸಮೃದ್ಧಿ ರಾಷ್ಟ್ರ, ನೀವು ಏನೋ ಒಂದು ಮೋಸದಿಂದ ಬಂದು ನಮ್ಮಲ್ಲಿ ಬಂದು ಇವತ್ತು ದೇಶದ ಚುಕ್ಕಾಣಿ ಹಿಡಿದು ನಮಗೆ ವಂಚನೆ ಮಾಡ್ತಾ ಇದ್ದೀರಿ. ನಮ್ಮ ಭೀಮ ಏನ್ ಹೇಳ್ತದನ, ನಮ್ಮ ಭೀಮ ಶಾಲೆಯ ಗಂಟೆ ಬಾರಿಸ್ರ ಅಂತ ಹೇಳ್ತಾರೆ. ನೀವು ಗುಡಿ ಮುಂದೆ ಗಂಟೆ ಬಾರಿಸಿ ಇನ್ನೊಂದು ಸ್ವಲ್ಪ ಭಿಕ್ಷಕರನ್ನಾಗಿ ಮಾಡಂತ ಹೇಳ್ತಾನೆ ನಿಮ್ಮ ದೇವರು. ನಿಮ್ಮ ದೇವ್ರು ಏನ್ ಹೇಳ್ತಾನೆ? ರಾಮ ಹಿಂದೆ ನಿಂತ್ಕೊಂಡು ಆ, ವಾಲಿನ ಕೊಲ್ಲಿಸಿ ಬೆನ್ನಿಗೆ ಚೂರಿ ಹಾಕ್ತಾನ. ನನ್ನ ಭೀಮ ಹಿಂದೆ ಬೆನ್ನಿಗೆ ನಿಂತು ಜ್ಞಾನದ ಸಂಕೇತವನ್ನು ನೀಡ್ತಾನ. ನಿಮ್ಮ ಆ, ರಾಮ ಏನ್ ಹೇಳ್ತಾನ? ಹೆಂಡತಿಯನ್ನು ಸಂಶಯ ಪಡಿಸಿ ಬೆಂಕಿಗೆ ಸುರಿತಾನ. ಆದ್ರೆ ನಮ್ಮ ಭೀಮ ಜ್ಞಾನದ ಸಂಕೇತವನ್ನು ಹಂಚಿಸಿ ಈ ದೇಶದ ರಾ- ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಆ, ವಿಧಾನಸಭಾ ಸದಸ್ಯರು, ಮಂತ್ರಿಗಳನ್ನಾಗಿ ಮಾಡ್ತಾನೆ. ನನ್ನ ಭೀಮಗೂ ನಿನ್ನ ರಾಮನಿಗೂ ನಿನ್ನ ಆ ಮನುಸ್ಮೃತಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಮಿಸ್ಟರ್ ಅಮಿತ್ ಶಾ ಅವರೇ. ನೀವು ಈ ಆರ್ಯ ಸಂಸ್ಕೃತಿಯನ್ನು ಬಿಡ್ರಿ, ನೀವು ದುಡಿಲಾರದೆ ಬದುಕುವುದನ್ನು ಕ- ಬಿಡ್ರಿ, ನೀವು ಒಡೆದಾಳುವ ನೀತಿಯನ್ನು ಬಿಡ್ರಿ. ನಾವು ಎಚ್ಚೆತ್ಕೊಂಡಿದ್ದೀವಿ, ನಾವು ಈಗಾಗಲೇ ಜಾಗೃತರಾಗಿದ್ದೀವಿ. ನಿಮ್ಮ ಆಟ ನಡೆಯೋದಿಲ್ಲ. ಈಗ ಕೂಡಲೇ ನೀವು ಈ ರಾಜೀನಾಮೆ ಕೊಡಬೇಕು. ತಕ್ಷಣವೇ ಈ ದೇಶದ ಜನತೆ ಕ್ಷಮೆ ಕೇಳಬೇಕು. ಇಲ್ಲ ಅಂದ್ರೆ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದರು ನಾವು ಇನ್ನೂ ಉಗ್ರವಾದಂಥ ಹೋರಾಟ ಮಾಡಿ ನಿಮ್ಮನ್ನ ಚೀಮಾರಿ ಮಾಡಿ ಗಡಿಪಾರು ಮಾಡಿಸುವಂತ ವ್ಯವಸ್ಥೆ ದೂರಿಲ್ಲ ಅಂತ ಹೇಳ್ತಾ.